Friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್.
ನಿದ್ದೆ ಹಾಕಿ ಕಡೆ ಹೋಗ್ತೀನಿ ನೋಡಿ.
ಹಾಯ್ ಬ್ರೌನಿ, ಮೋನಿ ಒಳಗೆ.
ಸೀದಾ ಅಲ್ಲಿ ಹೋಗಿ ಆಮೇಲೆ ಇಟ್ಕೊಂಡು ಹೋಗಿ, ಆಮೇಲೆ ನೀನು ಅಲ್ಲೇ ಮುಖಂಡಿ ಆಮೇಲೆ.
ಊರಿಗೆ ಹೋಗಿ ಫೋನ್ ಮಾಡು.
ನೋಡಿ ಹೊರ್ಗಲ್ಲೇ ಹೋಗ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಈಗ ಸಂಜೆ ಆಗಿದೆ. ಇವಾಗೆಲ್ಲ ಊರಿಗೆ ಹೋಗೋರೆಲ್ಲ ಹೋದ್ರು. ಇನ್ನೊಂದು Good morning, welcome to my channel. ಇವತ್ತು ಮತ್ತೆ ಮಾವಿನ ತೋರಣ ಎಲ್ಲ ಕಟ್ಟಿ ಬೇವಿನ ಸೊಪ್ಪೆಲ್ಲ ಸಿಕ್ಸಿದ್ದೀವಿ. ಹಬ್ಬಕ್ಕೆ ಮತ್ತೆ ಕಟ್ಟಿದ್ವಿ, ಈಗ ಜಾತ್ರೆ ಕಟ್ಟಿದ್ದೀವಿ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ಅವತ್ತು ಹಳೆಬೀಡಿಗೆ ಹೋದಾಗ ಮ್ಯಾಟ್ ತಂದಿದ್ವಿ ಅಂತ ತೋರಿಸಿದ್ನಲ್ಲ, ಅದೇ ಮ್ಯಾಟ್ ಹಾಕಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ನೆಲ ಒರೆಸಿ ಒಂದು ಪುಟ್ಟ ರಂಗೋಲಿ ಬಿಟ್ಟು ಎಲ್ಲ ಆಯಿತು. ಬೆಳಗ್ಗೆ ಕ್ಲೀನ್ ಮಾಡೋದೇ ತುಂಬ ಟೈಮ್ ತೊಗೊಳ್ತು. ಹುಣಸೆ ಎಲೆ ಅಂತೂ ಸಿಕ್ಕಾಪಟ್ಟೆ ಎಲ್ಲ ಅರಿವಿತ್ತು. ಎಲ್ಲ ಹತ್ರನೂ ಕೂಡ ಕ್ಲೀನ್ ಮಾಡಿದ್ದೀನಿ. ಶೆಡ್ಡು ಎಲ್ಲದೂ ಕೂಡ ಕ್ಲೀನ್ ಆಗಿದೆ. ಹಬ್ಬ ಕೂಡ ಆಯಿತು. ಹಬ್ಬ ಅಂದರೆ ಬೆಳಗ್ಗೆ ಕಿಚಡಿ ಮತ್ತು ಸಾಂಬಾರೆಲ್ಲ ಆಯಿತು. ಈಗ ಮಧ್ಯಾಹ್ನದ ಹಬ್ಬ ಮಾಡಬೇಕು. ಇವತ್ತು ಸ್ವಲ್ಪ ಹೂವು ಅರಳಿದ್ದಾವೆ, ಜಾಸ್ತಿ ಅರಳಿಲ್ಲ, ನಾಲ್ಕೇನೋ ಹೂವು ಅರಳಿದ್ದಾವೆ ಅಷ್ಟೇ. ಎಲ್ಲ ಕ್ಲೀನ್ ಆಗಿದೆ. ಈಗ ಹಬ್ಬ ಮಾಡಬೇಕು. ಲಡ್ಡು, ಸ್ನಾನ ಆಯ್ತಾ? ತಲೆ ಬಚ್ಕೊಂಡಿಲ್ಲ? ಎದ ಎದ ಮೇಕಿದ ಇದಿಂದ್ಗಳವಾ ಜೋಬಳಗಿಂದ ಕೈ ತೆಗಿ, ಬಿದ್ದೋಗ್ತೀಯಾ? ಎದ್ದಳಕ್ಕೆ ಆಗಲ್ಲ, ವಯಸ್ಸಾಯ್ತೆ ನಿಂಗೆ. ಅವಳಿಗೆ ಈ ರೀತಿ ಪ್ಯಾಂಟ್ ಹಾಕಿದರೆ ತುಂಬ ಇಷ್ಟ ಆಗುತ್ತೆ, ಯಾಕೆಂದರೆ ಅದರಲ್ಲಿ ಜೋಬ್ ಇರುತ್ತೆ, ಅದಕ್ಕೆ ಏನಾದರೂ ಇಟ್ಕೊಳ್ಬೋದು ಅಂತ ಅಲ್ವಾ? ಅಲ್ವಾ ಲಡ್ಡು? ಹಾಂ, ನಿಂಗಿನ್ನ ಪ್ಯಾಂಟ್ ತರಲ್ಲ ತರಲ್ಲ. Friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನಮ್ಮೂರಲ್ಲಿ ಹಬ್ಬ ಹೇಗಾಯಿತು ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತು ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆಯಿಂದ ಒಂದು ಅರ್ಧ ಕೆಲಸನೇ ಮುಗಿಸಿದ್ದೀನಿ. ಏನಾಯಿತು ಅಂದರೆ ಕಣ್ಣಿಗೆ ಕೆಟ್ಟಾಯ್ತು ಅಂತಾರೆ, ಕಣ್ಣು ಜೋವಾಗಿದೆ. ಬೆಳಗ್ಗೆಯಿಂದ ಕಣ್ಣು ಬಿಡೋದಕ್ಕೇ ಆಗ್ತಾಯಿಲ್ಲ, ಅಂದರೆ ಚುಚ್ಚೋ ರೀತಿ ಏನೂ ಆಗ್ತಾಯಿಲ್ಲ, ಕಣ್ಣಲ್ಲಿ ಸ್ವಲ್ಪ ನೀರು ಬರ್ತಾ ಇದೆ. ಹಾಗಾಗಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬೆಳ್ಳುಳ್ಳಿ ಹಚ್ಕೊಳಕ್ಕೆ ಹೇಳಿದ್ರು, ಹಚ್ಕೊಂಡಿದ್ದೆ. ನೋಡಿ ಈಗ ಕಡಿಮೆ ಆಗಿದೆ, ಹಾಗಾಗಿ ಮಾತಾಡ್ತಾ ಇದ್ದೀನಿ. ಇವಾಗ ಕಡಿಮೆ ಆಗ್ತಾ ಇದೆ. ಬೆಳ್ಳುಳ್ಳಿ ಹಚ್ಕೊಂಡಿದ್ದೆ ಅಷ್ಟೇ, ಅದಕ್ಕೆ ಇನ್ನೇನು ಮಾಡಿಲ್ಲ. ಅಂದರೆ ಸ್ವಲ್ಪ ಇಲ್ಲಿಗೆ ಒಂದು ಸ್ವಲ್ಪ ಹಂಗೆ ಹಚ್ಕೊಂಡಿದ್ದೆ ಅಷ್ಟೇ. ಈಗ ಕಡಿಮೆ ಆಗಿದೆ. ಈಗ ಹಬ್ಬ ಮಾಡಬೇಕು. ಏನಮ್ಮ ಲಡ್ಡು ಗೊತ್ತಿರಲಿಲ್ಲ ಕಣ್ಣು ಜೋವಾಗಿರೋದು, ಅದನ್ನು ಈಗ ನೋಡ್ತಾ ಇದ್ದಾಳೆ. ಏನಮ್ಮ? ಏನೂ ಇಲ್ಲ ಕಣಮ್ಮ, ಚೆನ್ನಾಗಿದ್ದೀನಿ.
ಚೆನ್ನಾಗಿದೆ. ಹಾಯ್ ಮಾಡು.
ಹಾಯ್.
ಹಾಯ್. ಈಗ ಚಿರೋಟಿ ಪಾಯಸ ನಾವಿಲ್ಲಿ ಹಬ್ಬ ಮಾಡ್ತಾ ಇರೋದು. ಹಾಗಾಗಿ ಫಸ್ಟು ಪಾಯಸ ಮಾಡೋದಕ್ಕೆ ಹೆಸರು ಬೇಳೆನೆಲ್ಲ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆನ ಚೆನ್ನಾಗಿ ಹುರಿದು ಬೇಯಿಸೋದ್ರಿಂದ ಪಾಯಸ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈ ಕಡೆ ಶಾವಿಗೆ ಕೂಡ ಹುರ್ಕೊಳ್ತಾ ಇದ್ದೀನಿ. ಶಾವಿಗೆನೂ ಅಷ್ಟೇ ತುಂಬ ಚೆನ್ನಾಗಿ ಹುರಿಬೇಕು, ಆವಾಗ ಪಾಯಸ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಕೆಲವು ವ್ಲಾಗಲ್ಲಿ ಕೂಡ ಹೇಳಿದ್ದೀನಿ ಇದನ್ನು. ರವೆ ಹುರಿದಷ್ಟು ಚೆನ್ನಾಗಿ ಉಪ್ಪಿಟ್ಟು ಬರುತ್ತೆ, ಶಾವಿಗೆ ಹುರಿದಷ್ಟು ಚೆನ್ನಾಗಿ ಪಾಯಸ ಬರುತ್ತೆ ಅಂತ. ಇವತ್ತು ಹಬ್ಬ ಮಾಡ್ತಾ ಇರೋದು ಚಿರೋಟಿ, ಹೆಸರುಬೇಳೆ ಪಾಯಸ, ಮೆಣಸಿನ್ಕಾಯಿನ ಬೋಂಡ, ಕಡಲೆಬೇಳೆ ಕೋಸಂಬರಿ, ಅನ್ನ ಸಾರು, ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ. ಇವತ್ತಿನ ಊಟ ಇದು. ಈಗ ಹೆಸರುಬೇಳೆನೆಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ ಅದಕ್ಕೆ ನೀರು ಹಾಕಿ ಒಂದೆರಡು ವಿಷಲ್ ಕೂಗಿಸ್ಕೊಳ್ತೀನಿ, ಚೆನ್ನಾಗಿ ಬೇಯಬೇಕು. ಈ ಕಡೆ ಸಾಂಬಾರು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೆಸಿಪಿಯನ್ನು ಶೇರ್ ಮಾಡ್ತಾ ಇಲ್ಲ, ಯಾಕೆಂದರೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು. ಆದಷ್ಟು ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಳ್ತಾ ಇದ್ದೀನಿ. ಕರೆಂಟ್ ತುಂಬ ಸಲ ಬಂದು ಬಂದು ಹೋಗ್ತಾ ಇತ್ತು, ಹಾಗಾಗಿ ಖಾರ ರುಬ್ಕೊಳ್ಳೋದೆಲ್ಲ ಬೇಗ ಬೇಗ ರುಬ್ಕೊಂಡೆ. ಆಮೇಲೆ ಏನಾದ್ರೂ ಆಗಲಿ, ಕರೆಂಟ್ ಹೋದ್ರೂ ಪರವಾಗಿಲ್ಲ ಅಂತ. ಈ ಕಡೆ ಸಾಂಬಾರು ಕೂಡ ಮಾಡ್ತಾ ಇದ್ದೀನಿ. ತೊಗರಿಬೇಳೆ ಟೊಮೊಟೊ ಹಾಕಿ ತಿಳಿ ಸಾಂಬಾರು ಮಾಡಿದ್ದೆ, ನುಗ್ಗೆಕಾಯಿ ಇತ್ತು, ಹಾಗಾಗಿ ನುಗ್ಗೆಕಾಯಿಯನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಈ ಕಡೆ ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಹೆಸರುಬೇಳೆನ ಬೇಯಿಸ್ಕೊಂಡಿದ್ನಲ್ಲ, ಅದಕ್ಕೀಗ ನೀರು ಹಾಕಿ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕಿದ್ದೀನಿ. ಬೆಲ್ಲ ಹಾಕ್ತಾಯಿಲ್ಲ ಇವತ್ತು, ಸಕ್ಕರೆ ಹಾಕಿ ಮಾಡ್ತಾಯಿದ್ದೀನಿ. ಹಾಗೆ ಗಸಗಸೆ, ಕಡಲೆ ಕಾಯಿ, ಏಲಕ್ಕಿ ಇಷ್ಟನ್ನು ಕೂಡ ರುಬ್ಬಿ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಕಾಲು ಲೀಟರಷ್ಟು ಹಾಲನ್ನು ಆ್ಯಡ್ ಮಾಡ್ತೀನಿ. ಹಾಗೆ ಹುರಿದಿಟ್ಕೊಂಡಿರುವಂತಹ ಶಾವಿಗೆನ ಹಾಕಿ ಕುದಿಸ್ಕೊಳ್ಳೋದು. ರುಚಿ ರುಚಿಯಾದಂತಹ ಪಾಯಸ ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಚಿರೋಟಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಅದಕ್ಕೆ ಒಗ್ಗರಣೆ ಹಾಕಿರಲಿಲ್ಲ, ಕೊನೆಯದಾಗಿ ಒಗ್ಗರಣೆ ಕೊಟ್ಕೊಂಡೆ. ಚೆನ್ನಾಗಿತ್ತು ತಿಳಿ ಸಾಂಬಾರು, ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಹೋದ ಸಲ ಎಲ್ಲ ಒಬ್ಬಟ್ಟು ಮಾಡಿದ್ದೆ, ಜಾಸ್ತಿ ಮಾಡಬೇಕು, ನೆಂಟರೆಲ್ಲ ಬರೋದು ಸ್ವಲ್ಪ ಲೇಟ್ ಆದರೆ ಒಬ್ಬಳೇ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಷ್ಟೊಂದು ರಿಸ್ಕ್ ಬೇಡ ಅಂತ ಈ ಸಲ ಸ್ವಲ್ಪ ಈಸಿಯಾಗಿ ಆಗುವಂತಹ ಹಬ್ಬ ಅಡುಗೆಯನ್ನು ಮಾಡ್ತಾಯಿದ್ದೀನಿ. ಈ ಕಡೆ ಪಾಯಸ ಕೂಡ ಆಯಿತು, ಆ ಕಡೆ ಸಾಂಬಾರು ಕೂಡ ಆಯಿತು. ಕೋಸಂಬರಿ ಮಾಡೋದಕ್ಕೆ ಅಂತ ಕಡಲೆಬೇಳೆ ನೆನೆಯಾಕಿಟ್ಟಿದ್ದೀನಿ. ಹಾಗೆ ಈಗ ಅಷ್ಟೊತ್ತಿಗೆ ದೊಡ್ಡಮ್ಮ ಬಂದರು. ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಹೂವು ತಂದಿದ್ರು. ನಾಳೆ ಹೂವು ಮುಟ್ಕೊಳ್ಳೋದಕ್ಕಿಂತ ಹೂವನ್ನು ಕಟ್ತಾ ಇದ್ದಾರೆ. ನಾನಿವತ್ತು ಎರಡು ದಿನದ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೆನ್ನೆ ಅಂತೂ ಸಿಕ್ಕಾಪಟ್ಟೆ ಕೆಲಸ ಇದ್ದರಿಂದ ವ್ಲಾಗನ್ನು ಜಾಸ್ತಿ ಮಾಡೋದಕ್ಕೇನೆ ಆಗಲಿಲ್ಲ ಈ ವ್ಲಾಗನ್ನೇ. ಮತ್ತು ನೆಕ್ಸ್ಟ್ ಡೇ ಏನಾಯಿತು ಅಂತಲೂ ಕೂಡ ಈ ವ್ಲಾಗಲ್ಲೇ ತೋರಿಸ್ತಾ ಇದ್ದೀನಿ. ಹೂವೆಲ್ಲ ಕಟ್ಟಿ ಆದಮೇಲೆ ಕಡಲೆಬೇಳೆನ ಇಲ್ಲಿ ಕೋಸಂಬರಿನ ಮಾಡಿದ್ದೀವಿ. ಒಗ್ಗರಣೆ ಕೋಸಂಬರಿ ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ರೈಸ್ ಇಟ್ಟಿದ್ದೀನಿ. ಈಗ ಬೋಂಡ ಮಾಡೋದಕ್ಕೆ ಅಂತ ದೊಡ್ಡಮ್ಮ ಹಿಟ್ಟನ್ನೆಲ್ಲ ಕಲಸ್ಕೊಳ್ತಾ ಇದ್ದಾರೆ. ಅವರು ತುಂಬ ಚೆನ್ನಾಗಿ ಬೋಂಡ ಮಾಡ್ತಾರೆ. ರೋಡ್ ಸೈಡ್ ಸಿಗುತ್ತಲ್ಲ ಬೋಂಡ, ನೋಡೋದಕ್ಕೂ ಆ ಕಲ್ಲರೇ ಕಾಣಿಸ್ತಾ ಇರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ದೊಡ್ಡಮ್ಮನ ಕೈಲಿ ಬೋಂಡ ಮಾಡಿಸ್ತಾ ಇದ್ದೀವಿ. ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇತ್ತು, ಲಡ್ಡು ಮತ್ತು ನಿತ್ಯ ತಿಂತಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಆಲೂಗೆಡ್ಡೆ ಬೋಂಡ ಕೂಡ ಮಾಡಿದ್ವಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ಆಲೂಗೆಡ್ಡೆ ಬೋಂಡ. ನೋಡಿದ್ರೇ ತಿನ್ನಬೇಕು ಅಂತ ಅನಿಸ್ತಾ ಇದೆ ಅಲ್ವಾ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಸಂಜೆ ಅಷ್ಟರಲ್ಲಿ ಪವಿತ್ರಕ್ಕ ಬಂದರು. ನಾನು ನಾಳೆ ಕಡುಬು ಮಾಡ್ತಾಯಿದ್ದೀನಿ, ಹಿಟ್ಟನ್ನು ರುಬ್ತಾ ಇದ್ದೆ, ಅಷ್ಟೊತ್ತಿಗೆ ಕರೆಂಟ್ ಹೋಯಿತು. ಅಷ್ಟೊತ್ತಿಗೆ ಅಕ್ಕ ಬಂದರು, ನಾನೇ ರುಬ್ತೀನಿ ಅಂತ ಹೇಳಿದರು. ಅಕ್ಕ ಬಂದಿರೋದಕ್ಕೆ ಅಕ್ಕನ ಬಡ್ಡೆಲೇ ನಿಂತಿದ್ಲು ಲಡ್ಡು. ಹಾಗೆ ದೊಡ್ಡಮ್ಮ ಮತ್ತು ಖುಷಿ ಬಂದಿದ್ದಾರೆ. ಈಗ ದೊಡ್ಡಮ್ಮ ಒಳಗಿದ್ದರು, ಖುಷಿ ಮತ್ತು ನಿತ್ಯ ಮೇಲ್ಗಡೆ ನಿಂತ್ಕೊಂಡು ಕುರ್ಕುರೆ ತಿಂತಾ ಇದ್ದಾರೆ.
ಬೇಗ ಬೇಗ ಹಬ್ಬ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಮಾತಾಡ್ತಾ ಕೂತಿದ್ವಿ. ನೈಟ್ ಊಟಕ್ಕೆ ರಿಲೇಟಿವ್ಸ್ಗೆಲ್ಲ ಹೇಳಿದ್ದೀವಿ, ಹಾಗೆ ನನ್ನ ಹಸ್ಬೆಂಡ್ ಪರಿಚಯದವ್ರಿಗೂ ಕೂಡ ಹೇಳಿದ್ದಾರೆ. ಹಾಗಾಗಿ ಸಂಜೆ ಜನ ಬರ್ತಾರೆ, ಅವ್ರಿಗೆ ಊಟಕ್ಕೆ ಇಡಬೇಕು. ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಸ್ವಲ್ಪ ಆರ್ಕೆಸ್ಟ್ರಾ ಕೂಡ ನಡೀತಾ ಇತ್ತು. ಹಾಗೆ ಖುಷಿ, ನಿತ್ಯ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ನನ್ನ ಮಗಳ ಆಲ್ ಟೈಮ್ ಫೇವ್ರೆಟ್ ಸಾಂಗ್ ಅಂದರೆ ರಾರ ರಕಮ್ಮ. ಅವಳು ಚಿಕ್ಕೋಳಿದ್ದಾಗಿಂದ, ಅಂದರೆ ಏಳೆಂಟು ತಿಂಗಳು ಪಾಪು ಇದ್ದಾಗಿಂದನೂ ಕೂಡ ಸಾಂಗ್ ಹಾಕಿದ್ರೇ ಖುಷಿ ಆಗೋದು. ಆಲ್ ಟೈಮ್ ಫೇವ್ರೆಟ್ ಸಾಂಗ್ ಅಂತಲೇ ಹೇಳ್ಬೋದು ರಾರ ರಕ್ಕಮ್ಮ. ಆ ವಾಡಿಗೆ ಲಡ್ಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಒಂದು ಸಲ ನಿತ್ಯ ಡ್ಯಾನ್ಸ್ ಮಾಡೋದು, ಇನ್ನೊಂದು ಸಲ ಖುಷಿ, ಹಾಗೆ ಲಡ್ಡು, ಮೂರು ಜನ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಮತ್ತು ರಾತ್ರಿ ನೆಂಟರೆಲ್ಲ ಬಂದಾದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಈಗ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಪುಟ್ಟ ರಂಗೋಲಿನ ಹಾಕಿದೆ. ಹಾಗೆ ಒಬ್ಬರು ವೀವರ್ ಕಮೆಂಟಲ್ಲಿ ಕೇಳಿದರು ನಿಮ್ಮ ಹಸುಗಳನ್ನು ತೋರಿಸಿ ಅಂತ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇವರಿಬ್ಬರೇ ಇರೋದು ನಮ್ಮ ಮನೇಲಿ. ಈ ಕಡೆ ಕಾಣಿಸ್ತಾ ಇದೆಯಲ್ಲ ದೊಡ್ಡಮ್ಮನ ಪಕ್ಕದಲ್ಲಿ, ಅದ್ರ ಹೆಸರು ಲಕ್ಷ್ಮಿ ಅಂತ, ಆ ಕಡೆ ನಿಂತಿರೋದು ರಾಣಿ ಅಂತ. ಇವತ್ತು ದೊಡ್ಡಮ್ಮ ಎಲ್ಲ ಮನೆ ಮುಂದೆ ಕ್ಲೀನ್ ಮಾಡ್ತಾಯಿದ್ರು. ನಿನ್ನೆ ನಾನು ಮಾಡಿದ್ದೆ, ಎಷ್ಟೇ ಮಾಡಿದ್ರೂ ಕೂಡ ಕ್ಲೀನಾಗಿರೋದೇ ಇಲ್ಲ. ರೀಸನ್ ಗೊತ್ತು, ಅಕ್ಕಪಕ್ಕ ಮರ ಇದೆ, ಹುಣಸೆ ಮರ ಇದೆ, ಎಲೆ ಎಲ್ಲ ಉದುರುತ್ತಾನೇ ಇರುತ್ತೆ. ಹಾಗಾಗಿ ಬೆಳಗ್ಗೆ ಮತ್ತು ಸಂಜೆ ಎರಡು ಸಲ ಕ್ಲೀನ್ ಮಾಡೋದು ಅಷ್ಟೇ. ಅವ್ರು ಆಚೆ ಕೆಲಸ ಮುಗಿಸ್ತಾ ಇದ್ರು. ನಾನು ಹಾಲು ಕರೆದೆಲ್ಲ ಆದಮೇಲೆ ಈಗ ತಿಂಡಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ದೇವಸ್ಥಾನದ ಹತ್ರ ತಿಂಡಿ ವ್ಯವಸ್ಥೆ ಎಲ್ಲ ಇರುತ್ತೆ, ಮಧ್ಯಾಹ್ನದ ಊಟ ಕೂಡ ಅಲ್ಲೇ ಇದೆ. ಆದರೂ ಮನೆಗೆ ಬಂದವರಿಗೆ ಅಲ್ಲಿ ತಿಂಡಿ ಇಷ್ಟ ಆಗಲಿಲ್ಲ ಅಂದರೆ ಅಥವಾ ತಿಂಡಿ ಮುಗ್ದೋಗಿದ್ರೆ ತಿಂಡಿ ಕೊಡ್ಬೋದಲ್ವ, ಹಾಗಾಗಿ ಕಡುಬು ಪಲ್ಯ ಮಾಡ್ತಾಯಿದ್ದೀನಿ. ಕಡುಬಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಪಲ್ಯ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಪಲ್ಯ ಹೇಗೆ ಮಾಡಿದೆ ಅಂತ ರೆಸಿಪಿ ಶೇರ್ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಕೆಲಸ ಅಂತೂ ಅಷ್ಟಿತ್ತು. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಒಂದು ಕೆಂಡದ ಗುಂಡಿ ಹತ್ರ ಹೋಗಬೇಕು ಅಂತ ಇತ್ತು. ಬೇರೆ ಚಿತ್ರಾನ್ನ, ಉಪ್ಪಿಟ್ಟು, ಟೊಮೊಟೊ ಬಾತು, ಪಲಾವ್ ಈ ರೀತಿ ರೆಸಿಪಿಗಳಾದರೆ ಬೇಗ ಅಂದರೆ ಬೇಗನೆ ಆಗುತ್ತೆ. ಈ ಕಡುಬು ಪಲ್ಯ ಮಾಡೋದಿದೆಯಲ್ಲ, ತುಂಬ ಅಂದರೆ ತುಂಬಾ ಟೈಮ್ ತೊಗೊಳುತ್ತೆ. ತರಕಾರಿ ಕಟ್ ಮಾಡೋದು ಕೂಡ ತುಂಬ ಟೈಮ್ ಬೇಕಲ್ವ. ಹಾಗೆ ಸ್ವಲ್ಪ ಮಾಡಿರಲಿಲ್ಲ, ಜಾಸ್ತಿ ಮಾಡಿದ್ದು, ಕಡುಬು ಕೂಡ ಜಾಸ್ತಿ ಮಾಡಿದ್ದು, ಆದರೆ ಟೇಸ್ಟ್ ಚೆನ್ನಾಗಿತ್ತು. ಸ್ವಲ್ಪನೂ ಉಳ್ಕೊಳ್ಳಿಲ್ಲ, ಎಲ್ಲದೂ ಚೆನ್ನಾಗಿ ಖಾಲಿ ಆಗುತ್ತು ಅಂತಲೇ ಹೇಳ್ಬೋದು, ಯಾಕೆಂದರೆ ಟೇಸ್ಟ್ ಕೂಡ ಚೆನ್ನಾಗಿತ್ತು. ಹಾಗೆ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ನಾವೆಲ್ಲ ರೆಡಿಯಾಗಿ ಬರೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಆಯಿತು. ಅಂದರೆ ನಾವು ಬರೋ ಮುಂಚೆನೇ ಹಿಂಗೆ ಕೆಂಡ ಶುರುವಾಗಿರಲಿಲ್ಲ, ನಾವು ಬಂದು ಒಂದು ಹತ್ತು ನಿಮಿಷ ಆದಮೇಲೆ ಕೆಂಡ ಶುರುವಾಯಿತು. ಕರೆಕ್ಟ್ ಟೈಮಿಗೇ ಬಂದಿದ್ವಿ. ನಾವು ಎಂಟು ಮುಕ್ಕಾಲಿಗೆ ದೇವಸ್ಥಾನದ ಹತ್ರ ಹೋದ್ವಿ. ಇಲ್ಲಿ ದೇವಸ್ಥಾನದ ಮುಂದೆನೇ ಕೆಂಡ ನಡೀತಾ ಇರೋದು. ಮೂರು ಜನ ಮಕ್ಕಳಿದ್ದಾರೆ, ಅವರನ್ನೆಲ್ಲ ರೆಡಿ ಮಾಡಿಕೊಂಡು ನಾವು ರೆಡಿಯಾಗಿ ಬರೋ ಅಷ್ಟರಲ್ಲೇ ಎಷ್ಟೋ ಟೈಮ್ ಆಯಿತು. ಬೇಗನೆ ಇದ್ದು ಎಲ್ಲ ಕೆಲಸ ಮುಗಿಸ್ಕೊಂಡ್ರು ಕೂಡ ಹಬ್ಬದ ದಿನ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ, ಯಾಕೆಂದರೆ ಕೆಲಸ ಕೂಡ ಜಾಸ್ತಿ ಇರುತ್ತೆ. ತಿಂಡಿ ಮಾಡೋದೇ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳ್ತು. ಎಲ್ಲರೂ ಕೂಡ ಒಂದೊಂದು ಕೆಲಸ ಮಾಡಿದ್ರು ಅಷ್ಟೊತ್ತು ಟೈಮ್ ಆಯಿತು. ಹಾಗೆ ಕರೆಕ್ಟ್ ಟೈಮಿಗೆ ಕೆಂಡದ ಹತ್ರ ಬಂದಿದ್ವಿ. ಅಲ್ಲೊಂದು ಸ್ವಲ್ಪ ಹೊತ್ತಿದ್ದು ವೀಡಿಯೋಸ್ನೆಲ್ಲ ಮಾಡ್ಕೊಂಡ್ವಿ, ದೇವ್ರಿಗೆ ನಮಸ್ಕಾರ ಮಾಡಿ ಬಂದ್ವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಕೆಂಡ ತುಣಿಯುವಾಗ ಫಸ್ಟು ಕಳಸ ಹೊತ್ತಿರುತ್ತಲ್ಲ, ಆ ಪುಟ್ಟ ಹುಡುಗಿ ಕೆಂಡನ ತುಣಿಬೇಕು ಅಂತ ಇರುತ್ತೆ. ಆದರೆ ಮಕ್ಕಳು ಕೈಲಿ ತುಣಿಯೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಇಬ್ಬರು ಈ ರೀತಿಯಾಗಿ ಕೈಯನ್ನು ಇಟ್ಕೊಂಡು ಎತ್ಕೊಂಡು ಬರ್ತಾರೆ. ಹಿಂದ್ಗಡೆಯಿಂದ ಮತ್ತೆ ಇಬ್ಬರು ಮುತ್ತೈದೆಯರು ಕಳಸನ ಒತ್ತಿರ್ತಾರಲ್ಲ, ಅವರು ತುಣಿಸ್ತಾರೆ. ನೆಕ್ಸ್ಟು ಈ ರೀತಿಯಾಗಿ ದೇವ್ರುಗಳನ್ನು ಇಟ್ಕೊಂಡು ಕೆಂಡನ ತುಣಿಸ್ತಾರೆ. ಇಷ್ಟೆಲ್ಲ ಮುಗ್ದ ಆದಮೇಲೆ ಜನರನ್ನು ತುಣಿಯೋದಕ್ಕೆ ಬಿಡ್ತಾರೆ. ಫಸ್ಟು ದೇವರು ಮೂರು ಮೂರು ಸುತ್ತು ಕೆಂಡನ ತುಣಿಯುತ್ತೆ. ಇಲ್ಲಿ ಹುಲಿಕಲ್ ವೀರಭದ್ರೇಶ್ವರ ಸ್ವಾಮಿ, ಪಾರ್ವತಮ್ಮ ಹಾಗೆ ವೀರಭದ್ರೇಶ್ವರ ಸ್ವಾಮಿ ಮೂರು ದೇವರುಗಳು ಕೂಡ ಮೂರು ಮೂರು ಸಲ ಕೆಂಡನ ತುಣಿದು ಆದಮೇಲೆ ಜನರನ್ನು ತುಣಿಯೋದಕ್ಕೆ ಬಿಡ್ತಾರೆ. ನಾನು ಚಿಕ್ಕವಳಿದ್ದಾಗ ಅಂದರೆ ಹೈಸ್ಕೂಲ್ ಟೈಮಲ್ಲಿ ಅನಿಸುತ್ತೆ, ಒಂದು ಎರಡು ಮೂರು ಸಲ ಕೆಂಡನ ತುಣಿದಿದ್ದೆ ನಮ್ಮೂರಲ್ಲಿ, ಅಂದರೆ ಅಮ್ಮನೂರಲ್ಲಿ. ಈಗಂತೂ ಏನಪ್ಪ ಗೊತ್ತಿಲ್ಲ, ಕೆಂಡ ಅಂದರೆ ಸಿಕ್ಕಾಪಟ್ಟೆ ಭಯ. ಕೆಂಡ ತುಳಿಯೋದಕ್ಕಂತೂ ಹೋಗೋದಿಲ್ಲ, ದೂರದಲ್ಲೇ ನಿಂತ್ಕೊಂಡು ನೋಡಿಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಬರೋದಷ್ಟೇ. ಪಕ್ಕಕ್ಕೆ ಹೋಗಿ ಎದ್ರಿ ಬೀಳೋದಕ್ಕಿಂತ ದೂರದಲ್ಲಿ ನಿಂತ್ಕೊಂಡು ಕೈ ಮುಗಿಯೋದಿದೆಯಲ್ಲ ಬೆಸ್ಟು. ಹಾಗೆ ಆ ಕೆಂಡ ತುಣಿಯೋದು ತಪ್ಪು ಅಂತಲ್ಲ, ಧೈರ್ಯವಾಗಿದ್ದರೆ ತುಣಿಬೋದು, ಆದರೆ ನನಗೆ ಭಯ ಆಗುತ್ತೆ, ಹಾಗಾಗಿ ನಾನು ತುಣಿಯೋದಿಲ್ಲ. ಏನಾದರೂ ಕೋರಿಕೆನ ಅಂದರೆ ಮಕ್ಳಿಗೆ ಹುಷಾರಾಗಲಿ ಅಂತನ ಏನಾದ್ರೂ ಕೇಳಿಕೊಂಡು ಇಲ್ಲಿ ದೇವರಿಗೆ ಹರಕೆ ಮಾಡ್ಕೊಂಡು ಹೋಗಿರ್ತಾರೆ. ಅದು ಈಡೇರಿದ ಮೇಲೆ ಸಣ್ಣ ಮಕ್ಕಳನ್ನು ಕೂಡ ಎತ್ಕೊಂಡು ಬಂದು ಕೆಂಡನ ತುಣಿಸ್ತಾ ಇರ್ತಾರೆ. ಇವತ್ತಂತೂ ಒಂದು ಚಿಕ್ಕ ಪಾಪನ ಕರ್ಕೊಂಡು ಬಂದಿದ್ರು, ಎರಡು ಮೂರು ತಿಂಗಳು ಇರ್ಬೋದು ಅಷ್ಟೇ ಪಾಪುಗೆ ಅಂತ ಚಿಕ್ಕ ಪಾಪನ ಕರ್ಕೊಂಡು ಬಂದು ಕೆಂಡನ ತುಣಿಸ್ತಾ ಇದ್ರು. ಅವ್ರು ಏನು ಹರಕೆ ಮಾಡ್ಕೊಂಡಿರ್ತಾರೋ ಗೊತ್ತಿಲ್ಲ, ಈಡೇರಿದ ಮೇಲೆ ಬಂದು ಪೂಜೆ ಮಾಡಿಸ್ಕೊಂಡು ಕೆಂಡ ತುಣಿಸ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಎಲ್ಲ ಕೆಂಡ ತುಣಿತಾಯಿದ್ರು, ಲೇಡೀಸು, ಮಕ್ಕಳು, ಪುಟ್ ಪುಟ್ಟ ಮಕ್ಕಳನ್ನೆಲ್ಲ ತುಣಿತಾಯಿದ್ರು. ಎಷ್ಟು ಧೈರ್ಯವಾಗಿ ತುಣಿತಾರೆ ಅಂತ ಅನ್ನಿಸ್ತಾ ಇತ್ತು. ನೋಡ್ಬೋದು ಎಷ್ಟು ಜನ ಮಕ್ಕಳನ್ನ ಎತ್ಕೊಂಡು ಎತ್ಕೊಂಡು ಕೆಂಡನ ತುಣಿಸ್ತಾ ಇದ್ದಾರೆ ಅಂತ. ಪೂರ್ತಿ ವೀಡಿಯೋ ಮಾಡಲಿಲ್ಲ, ಸ್ವಲ್ಪ ವೀಡಿಯೋಸನ್ನು ಮಾಡ್ಕೊಂಡ್ವಿ. ಪೂರ್ತಿ ಅದನ್ನು ಹಾಕಿದ್ರು ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ವೀಡಿಯೋ ಕ್ಲಿಪ್ಗಳನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕೆಂಡದಳಿ ಎಲ್ಲ ಆಚೆ ಬಿದ್ದಿರುತ್ತಲ್ಲ, ಅದನ್ನು ಒಳಗೆ ಹಾಕ್ತಾ ಇರ್ತಾರೆ. ಹಾಗೆ ಕೆಂಡದ ಮೇಲೆ ತುಣಿದು ತುಣಿದು ಹೆಜ್ಜೆ ಗುರುತು ಬಿದ್ದಿರುತ್ತಲ್ಲ, ಅದನ್ನು ಕೂಡ ಅದ್ರ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗೋದಿಲ್ಲ, ಈ ರೀತಿಯಾಗಿ ಮತ್ತೆ ಸರಿ ಮಾಡ್ತಾರೆ. ಪುಟ್ಟ ಪುಟ್ಟ ಮಕ್ಕಳನ್ನೆಲ್ಲ ಎತ್ಕೊಂಡು ಬಂದು ಕೆಂಡ ತುಣಿಸ್ತಾ ಇದ್ರು. ಅವಂತೂ ಆ ಕಾವಿಗೇನೆ ಅಳ್ತಾ ಇದ್ವು. ಬೆಳಗ್ಗೆನೆ ಕೆಂಡ ಆದ್ರೂ ಕೂಡ ಕೆಂಡದ ಕಾವು ಬರ್ತಾ ಇರುತ್ತಲ್ಲ, ಪಕ್ಕದಲ್ಲಿ ನಿಂತ್ಕೊಂಡ್ರೇ ಸಿಕ್ಕಾಪಟ್ಟೆ ಕಾವು ಬರ್ತಾಯಿತ್ತು, ಅಷ್ಟು ಕಾವಿತ್ತು. ಬೇರೆ ಟೈಮಲ್ಲೆಲ್ಲ ಕೆಂಡ ಸ್ವಲ್ಪ ತುಣಿದ್ರೆ ಸಾಕು, ಕಾಲೆಲ್ಲ ಸುಡುತ್ತೆ, ಬೊಬ್ಬೆ ಬರುತ್ತೆ. ಕೈಯಲ್ಲಿ ಮುಟ್ಟಿದ್ರೂ ಅಷ್ಟೇ ಬೊಬ್ಬೆ ಎಲ್ಲ ಬಂದಿರುತ್ತೆ. ಅದನ್ನೇ ದೇವ್ರ ಸತ್ಯ ಅಂತ ಹೇಳೋದು. ಮೂರು ಮೂರು ಸಲ ಎಲ್ಲ ತುಣಿತಾ ಇರ್ತಾರೆ, ಐದು ಸಲ ತುಣಿಯೋರು ತುಣಿತಾ ಇರ್ತಾರೆ. ಅಷ್ಟು ತುಣಿದ್ರೂ ಕೂಡ ಕಾಲಲ್ಲಿ ಸ್ವಲ್ಪನೂ ಕೂಡ ಬೊಬ್ಬೆ ಬಂದಿರೋದಿಲ್ಲ. ಎಲ್ಲರೂ ಕೂಡ ಇದನ್ನು ನಂಬೋದಿಲ್ಲ. ನಾನು ನಂಬ್ತೀನಿ, ಎಷ್ಟು ಜನ ನಂಬ್ತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಕೆಂಡದ ಗುಂಡಿ ಹತ್ರ ಒಂದು ಅವರ್ ಇದ್ವಿ. ಎಲ್ಲ ಮುಗಿಸ್ಕೊಂಡಾದಮೇಲೆ ಟಿಫನ್ ಮಾಡೋದಕ್ಕೆ ಅಂತ ಹೋದ್ವಿ. ಟೊಮೊಟೊ ಬಾತು ಚಟ್ನಿ ತುಂಬಾ ಚೆನ್ನಾಗಿತ್ತು.
ನಮಗೆ ಫೇವ್ರೆಟ್ ತಿಂಡಿ ಅಂತಲೇ ಹೇಳ್ಬೋದು, ನಮಗೆ ತುಂಬ ಇಷ್ಟ. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಲಡ್ಡುಗೆ ನಿತ್ಯಗೆ ತುಂಬ ಸ್ಪೈಸಿ ಆಗಿದ್ದರೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗೆ ಖಾರವಾಗಿದ್ದರೂ ಕೂಡ ತಿನ್ನೋದಿಲ್ಲ. ಹಾಗಾಗಿ ಅವ್ರ ಮನೇಲೇ ಕಡುಬು ಪಲ್ಯ ಮಾಡಿದ್ವಲ್ಲ, ಅದನ್ನೇ ಚೆನ್ನಾಗಿದೆ ಅಂತ ತಿಂದರು. ದೇವ್ರ ಪ್ರಸಾದನ ಸ್ವಲ್ಪ ಸ್ವಲ್ಪ ತಿನ್ನಿಸಿದ್ವಿ. ಹಾಗೆ ಮಧ್ಯಾಹ್ನದ ಊಟ ಕೂಡ ಇಲ್ಲೇ ಇದೆ. ಪಾಯಸ, ಅನ್ನ ಸಾರು, ಕೋಸಂಬರಿ, ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ, ಪಲ್ಯ ಊಟ ಇತ್ತು. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಅದೇನು ದೇವ್ರ ಪ್ರಸಾದ ಅಂತ ಅಷ್ಟು ಚೆನ್ನಾಗಿರುತ್ತೋ ಅಥವಾ ಅಡುಗೆ ಮಾಡೋರ ಮೇಲೆ ಡಿಪೆಂಡೋ ಗೊತ್ತಿಲ್ಲ. ದೇವ್ರ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು, ತಿಂಡಿನೂ ಚೆನ್ನಾಗಿತ್ತು, ಮಧ್ಯಾಹ್ನದ ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿ ತಿಂಡಿ ಹತ್ರ ಹೋಗಿದ್ವಲ್ಲ, ಅಲ್ಲೂ ಏನೂ ವೀಡಿಯೋಸನ್ನು ಮಾಡ್ಕೊಂಡಿಲ್ಲ. ಹಾಗೆ ಇವತ್ತು ಕೂಡ ಪೂರ್ತಿ ವ್ಲಾಗನ್ನು ಮಾಡೋದಕ್ಕಾಗಲಿಲ್ಲ, ಏಕೆಂದರೆ ಅಷ್ಟು ಜನ ಇದ್ದರು, ರಿಲೇಟಿವ್ಸ್ ಎಲ್ಲ ಬರ್ತಾಯಿದ್ರು ಹೋಗ್ತಾಯಿದ್ರು, ಅವ್ರನ್ನ ವಿಚಾರಿಸ್ಕೊಳ್ಳೋದೇ ಟೈಮ್ ಜಾಸ್ತಿ ತೊಗೊಳ್ತು. ಹಾಗೆ ವೀಡಿಯೋಸ್ ಮಾಡೋದಕ್ಕೂ ಕೂಡ ಆಗಲಿಲ್ಲ.
ಅದ್ರ ಅವರು ಅವ್ರನ್ನೇ ಗೊತ್ತು ಮಾಡ್ಕೊಂಡಿರ್ತವೆ.
ಬಿದ್ದೆನವ
ಇಲ್ಲಿಗೆ ಇಟ್ಕೊಂತ ಕಣ್ಮಗ ಒಂಚೂರು ಮುಂದಕ್ಕೆ ಹಿಡಿಯಕ್ಕೆ ಹೋದ್ಲ ಹಿಂಗೆ ಜಾರಿಲ್ಲ ಮುಂದಕ್ಕೆ, ಅದು ಅಗ್ರ ಇರ್ತಾವಲ್ಲ ಮುಂದಕ್ಕೆ ಮುಗಿಸ್ಕೊಂತ ಅದು ಕುರ್ಚಿ ಅವಾಗ ಕಂಟು ಇಟ್ಕೊಂತ ಒಂಚೂರು ಕೊಂಡು ನೋಡ್ಕೆ.
ಇಲ್ಲಿ ಇಟ್ಕಂತು.
ಏ ಮೋನಿ,
ಅಯ್ಯೋ ನಿನ್ನ ಮಕರಂದ ಅದು ಕೈ ಸುಮ್ಮನೆ ಈ ಕಡೆಗೆಲ್ಲ ಬರಂಗಿಲ್ಲ.
ತಿರ್ಗು ಲಡ್ಡು.
ಸರಿ, ಕಾಯ್ತೀವಿ ನೋಡಿ ಫಸ್ಟು.
ಬಿಡ್ಬೇಡ ಒಂಚೂರು
ಹಾ, ಸ್ಟಿಕ್ಕರ್ ಇಡ್ತೀನಿ ಬರವಾ.
ಇಷ್ಟಿದ್ರೆ ಸುಮ್ಮನೆ.
ಅಪ್ಪನ ಕೂಡ ಬೇಗನೆ ಬಂದರು ಊರಿಂದ, ಎಂಟೂವರೆ ಅಷ್ಟರಲ್ಲಿ ಇಲ್ಲೇ ಇದ್ದರು, ಬೇಗ ಬಂದರು. ಈಗ ಕೆಂಡ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿಂದು ಮನೆಗೆ ಬಂದ್ವಿ.
ಹಾಯ್ ಬ್ರೌನಿ.
ಮೋನಿ ಒಳಗೆ ಮಲಗಿಸಿದ್ದ ಮೋನಿ ಕರ್ಕೊಂಬಂದು ಇಲ್ಲಿ ಬೈಕ್ ಮ್ಯಾಗ ಕೂರಿಸ್ತಿದ್ದೀರಾ?
ಐ
ನೆಗಿಯಲ್ವಾ?
ಬರಲ್ಲ ಕಣೆ ಅದಕ್ಕೆ ಇನ್ನೊಂದು ನೆಗೆಯೋಕೆ.
ಪಾಪ.
ಇಲ್ಲಿ ಆಮೇಲೆ ಇಲ್ಲೇ ಇರ್ತದೆ.
ಹಿಂಗೆ ಕೂರ್ಸಿದ್ರೆ ಹಿಂಗೆ ಇರುತ್ತೆ, ಅದಕ್ಕೆ ಬರಲ್ಲ ನೆಗೆಯೋಕೆಲ್ಲವ. ಬ್ರೌನಿ
ನಾನು ಏನೋ ಒಂಥರ ಚೆನ್ನಾಗಿ ಕಿವಿ ಎರಡು ದುಗಿದ್ದಾವೆ.
ಹ್ಞೂ, ನಾಯಿ. ಹ್ಞೂ, ಜಾತಿ ನಾಯಿ.
ಆ ಥರ ಇದ್ರೆ ಕಿವಿ ಶಾರ್ಪ್ ಅಂತೆ, ನಡುಕ್ತೈತೆ, ಭಯ ಆಯ್ತು ಅದಕ್ಕೆ.
ನಡುಕ್ತೈತೆ ಲೆಕ್ಕವಾ?
ಭಯ ಭಯ, ಕೆಳಗೆ ಇಳಿಸ್ರಿ ಎದ್ರಿ.
ಎದ್ರಿ.
ಅಲ್ಲ, ಇದಕ್ಕೆ ಫ್ಯಾನ್ ಗಾಳಿಗೆ.
ಇಲ್ಲ ಚಿಕ್ಕಪ್ಪ, ಕೆಳಗೆ ಇಳಿಸ್ರಿ, ಈಗಲೇ ಸುಮ್ಮನಾಗುತ್ತೆ ಅದು. ಯಾವಾಗಲೂ ಕೂರ್ಸಿರ್ ಮೇಗ್ ಭಯ ಅದಕ್ಕೆ. ಅದೋಡು ಬಿಡುತ್ತೇನಾ, ಎಷ್ಟು ಬಿಗಿಯಾಗಿ ಹಿಡ್ಕೊಂಡಿರುತ್ತೆ.
ಬಾ ಬಾ
ಹ್ಮ್, ಅದು. ಅಯ್ಯ ಅಯ್ಯ ಅಯ್ಯ, ಎಲ್ಲೋಡ ಬಾಲ.
ಬಾ
ಏನ್ ಮೋನಿ?
ಅಯ್ಯ ಅಯ್ಯ ಅಯ್ಯ. ಮಂಗರ್ದ ಕೊಡುತ್ತೆ.
ಬಾ.
ಬೆಳಗ್ಗೆಯಿಂದ ಚೆನ್ನಾಗಿ ಮಾತಾಡಿದ್ವಿ, ಎಲ್ಲದೂ ಆಯಿತು. ಈಗ ಊರಿಗೆ ಹೊರಡೋ ಸಮಯ. ಅಕ್ಕಂದು ಕೂಡ ಎರಡು ಹಸು ಇದೆ, ಹಾಗಾಗಿ ಇವತ್ತು ಉಳ್ಕೊ ಅಂತ ಫೋರ್ಸ್ ಮಾಡಿದ್ವಿ, ಹೋಗಲೇಬೇಕು ಅಂತ ಹೋದರು. ಯಾಕೆಂದರೆ ಹಸು ಇದೆ, ಹಸು ಇಲ್ಲ ಅಂದರೆ ಹೆಂಗೋ ಆಗುತ್ತೆ. ಅಕ್ಕ ಮಾಮ ಊರಿಗೆ ಹೋದರು, ಕಲಕ್ಕ ಬಂದರು. ಬೆಳಗ್ಗೆ ಮಾ ಬಂದಾಗ ವ್ಲಾಗಲ್ಲಿ ತೋರ್ಸೋದಕ್ಕಾಗಲಿಲ್ಲ, ಯಾಕೆಂದರೆ ಬ್ಯುಸಿ ಇದ್ವಿ. ಲಡ್ಡು ನಿತ್ಯ ತುಂಬಾ ಹಿಂಸೆ ಮಾಡ್ತಾಯಿದ್ರು, ಇವತ್ತೊಂದು ದಿವಸ ಉಳ್ಕೋತಾತ, ಬೆಳಗ್ಗೆ ಎದ್ದು ಹೋಗುವಂತೆ ಅಂತ. ನಮ್ಮದೊಂದು ಹಸು ಕರು ಹಾಕೋಂಗಿದೆ, ಹಾಗಾಗಿ ಅಮ್ಮ ಒಂದೇ ಹೋಗಲೇಬೇಕು ಅಂತ ಅಪ್ಪನೂ ಕೂಡ ಹೊರಟರು.
Hi friends, good evening. ಈಗ ಸಂಜೆ ಆಗಿದೆ. ಇವಾಗೆಲ್ಲ ಊರಿಗೆ ಹೋಗೋರೆಲ್ಲ ಹೋದ್ರು. ಇನ್ನೊಂದು ಎರಡು ಜನ ಕಲಾಕ್ಕ ಮತ್ತು ದೊಡ್ಡಮ್ಮ ಇದ್ದಾರೆ ಅಷ್ಟೇ. ಹಾಗೆ ಇನ್ನೊಬ್ರು ದೊಡ್ಡಮ್ಮ ಇದ್ದಾರೆ. ಎಲ್ಲರೂ ಊರಿಗೆ ಹೋದರು. ಈಗ ಅಪ್ಪ ಹೋದರು, ಬೇಜಾರಾಗ್ತಾ ಇದೆ. ಇನ್ನೀಗ ಅಲ್ಲ ಟೈಮ್ ಐದು ಗಂಟೆ ಆಗಿದೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕಾಗಿರಲಿಲ್ಲ, ಹಾಗಾಗಿ ಎಂಡ್ ಮಾಡೋಣ ಅಂತ ಮಾತಾಡ್ತಾ ಇದ್ದೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.